ನಮಸ್ಕಾರ ಎಲ್ರಿಗೂ, welcome to our channel. ಇದು ಆಹಾರವೇ ಆರೋಗ್ಯ. ನಾವು ತಿಂತಕ್ಕಂಥ ಆಹಾರದಲ್ಲೇ ನಮ್ಮ ಆರೋಗ್ಯ ಇದೆ ಅಂತ ಹೇಳ್ತಾ ಬರೀ ಇವತ್ತ ನಾನ್ ನಿಮಗೆ ತೋರಿಸ್ತಕ್ಕಂಥ ರೆಸಿಪಿ ಬಂದು ಹಸಿ ಮಾವಿನಕಾಯಿ ಜ್ಯೂಸ್ನ ತೋರ್ಸಾತಿ ನೋಡ್ರಿ. ಈ ಉರಿ ಉರಿ ಬಿಸಿಲೊಳಗ ಈ ರೀತಿ ಹಸಿ ಮಾವಿನಕಾಯಿ ಜ್ಯೂಸ್ ಕುಡಿಯೋದು ನಮ್ಮ ಹೆಲ್ತಿಗೆ ಭಾಳ ಒಳ್ಳೇದು. ಇದು ಹಂಗ ನಮ್ಮ ಇಮ್ಯುನಿಟಿನ ಸ್ಟ್ರಾಂಗ್ ಮಾಡುತ್ತ, ಸೊ ಹೊಟ್ಟೆನೂ ತಣ್ಣಗಿಡುತ್ತ. ಬರೀ ಇದನ್ನ ಮಾಡಾಕ ಏನೇನ್ ಬೇಕಂತ ನೋಡ್ಕೊಂಡ್ ಬರೋಣ. ಮೊದ್ಲಿಗೆ ಇಲ್ಲಿ ನಾನು 1 ಕಪ್ ಅಷ್ಟು ಮಾವಿನಕಾಯಿನ ತಗೊಂಡೀನಿ. ಮಾವಿನಕಾಯಿ ಇದು ಯೆಲ್ಲೋ ಕಲರ್ ಆಗಿದ್ ನೋಡಿ, ಹಣ್ಣಾಗೈತೆ ಅನ್ಕೋಬೇಡ್ರಿ. ಇದು ಆಕ್ಚುಲಿ ನಿನ್ನೆ ತಂದಿದ್ದು, ಒಂದ್ ದಿನಕ್ಕ ಸ್ವಲ್ಪ ಕಲರ್ ಏನೈತಿ ನೋಡ್ರಿ, ಹಳದಿ ಬಣ್ಣಕ್ ಬಂದೈತಿ. 1 ಕಪ್ ಮಾವಿನಕಾಯಿಗೆ 1 ಕಪ್ ಬೆಲ್ಲ, ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪನ್ನ ತಗೊಂಡೇನಿ. ಇದು ಆಕ್ಚುಲಿ ಕಾಯಿನೇ ಐತಿ, ಬಟ್ ನಿಮಗ್ ಆದ್ರೂ ಇಲ್ಲೊಂದ್ಸರಿ ತೋರಿಸ್ಬಿಡ್ತೀನಿ ನಾನು, ಇದು ನೋಡಾಕ ಯಾಕ ಹಣ್ಣು ಕಾಣಿಸುತ್ತ ಅಂತೇಳಿ. ಒಂದ್ ದಿನ ಎರಡ್ ದಿನ ಇಟ್ರೆ ಏನ್ ನೋಡ್ರಿ ಹಣ್ಣಿಗೆ ಹಾಕ್ ಬರ್ತಾವಲ್ಲ, ಅದಕ್ಕೆ ಆ ತರ ಇರುತ್ತ. ಬಟ್ ಪೂರ್ತಿ ಏನ ಹಸಿ ಮಾವಿನಕಾಯಿ ಮಾಡ್ತೀವಿ ನೋಡ್ರಿ, ಅದ್ರದ್ದೇ ಟೇಸ್ಟ್ ಬೇರೆ ಇರುತ್ತೆ, ಇದ್ರದ್ದು ಒಂದ್ ರೀತಿ ಟೇಸ್ಟ್ ಬೇರೆನೇ ಇರುತ್ತೆ. ಸೊ ಹಂಗಾಗಿ ತೋರ್ಸಾತೀನಿ ನಾನು. ಬರ್ರಿ ಇವಾಗ ಮಾಡೋದ್ ನೋಡೋಣ. ಮೊದ್ಲಿಗೆ ಇಲ್ಲಿ ನಾನು ಒಂದು ಮಿಕ್ಸಿ ಜಾರ್ನ ತಗೋತೀನಿ. ಮಿಕ್ಸಿ ಜಾರ್ನ ತಗೊಂಡ್ಬಿಟ್ಟು ಇವಾಗ ಮಾವಿನಕಾಯಿ ಏನ್ ಕಟ್ ಮಾಡಿ ನಾನು ಅದನ್ನ ಸಿಪ್ಪೆ ಏನೈತಿ ನೋಡ್ರಿ ತೆಗೆದಿಟ್ಕೊಂಡಿದ್ದೆ. ಈ ರೀತಿ ತೆಗೆದಿಟ್ಕೊಂಡು ಉಪ್ಪನ್ನ ಒಂದ್ ಚಟ್ಕಿ ಆಗುವಷ್ಟು ಅಷ್ಟೇ ಹಾಕೋರಿ, ಯಾಕಂದ್ರೆ ಉಪ್ಪು ಹಾಕೋದ್ರಿಂದ ಸ್ವೀಟ್ ಟೇಸ್ಟ್ ಬರುತ್ತೆ ಅಂತೇಳಿ. ಅದಾದ್ಮೇಲೆ ಬೆಲ್ಲ ಏನೈತಿ ನೋಡ್ರಿ ಪೂರ್ತಿ ಕಪ್ ತಗೊಂಡೇನಿ. ಅದಾದ್ಮೇಲೆ 1 ಕಪ್ ಅಷ್ಟು ನೀರ್ ಹಾಕೋರಿ. ನೀರ್ ಆಕ್ಚುಲಿ ಬೇಕಾದ್ರೆ ನೀವು ಇನ್ನೂ ಜಾಸ್ತಿ ಹಾಕೋಬಹುದು, ಬಟ್ ಮಿಕ್ಸಿಗೆ ಆಗುವಾಗ ಒಂದೇ ಕಪ್ ಸಾಕಾಗತ್ತೆ. ಇದನ್ನೊಂದು ಸರಿ ಮಿಕ್ಸಿ ಮಾಡ್ಕೊಂಡ್ ಬರೋಣ. ಈ ರೀತಿ ಪೂರ್ತಿಯಾಗಿ ಏನೈತಿ ನೋಡ್ರಿ ಅದು ಹಣ್ಣೆಲ್ಲ ಮಿಕ್ಸ್ ಆಗೋವರೆಗೂನು ಈ ರೀತಿ ಮಿಕ್ಸಿ ಮಾಡ್ಬೇಕಾಗತ್ತ. ಇವಾಗ ಒಂದು ಬೌಲ್ ತಗೊಂಡು ಒಂದು ಸಾಣಿಗೆ ಹಾಕೊಂಡು ಅದನ್ನ ಸೋಸ್ಕೊಂಡ್ ಬಿಡೋಣ. ಸೋಸ್ಕೊಳ್ಳಾರ್ದೇನೆ ಡೈರೆಕ್ಟ್ ಆಗಿ ಕುಡಿಬೋದು, ಬಟ್ ಸೋಸೋಲಿಂತ್ರ ಏನಾಗತ್ತೆ ನೋಡ್ರಿ, ಬೆಲ್ಲ ಏನಾದ್ರೂ ಸ್ವಲ್ಪ ಉಳ್ಕೊಂಡಿದ್ರ ಕುಡಿಯೋ ಟೈಮ್ನಾಗ ಅದೇ ಅಷ್ಟೊಂದು ಇಷ್ಟ ಆಗಲ್ಲ ಅಂತೇಳಿ ಸೋಸ್ಕೊಳ್ಳೋದಷ್ಟೇ, ಮತ್ತೇನಿಲ್ಲ. ಬೇಕಂದ್ರೆ ಹಂಗೇನ್ ಹಾಕೋಬೋದು. ಇಲ್ಲಿ ನಿಮ್ಗೆ ಕಾಣಿಸ್ತೈತೆ ಆಲ್ಮೋಸ್ಟ್ ಎಲ್ಲ ಅದು ಸಣ್ಣ ಹೋಗ್ಬಿಟ್ಟೈತಿ, ಒಂದ್ ಅರ್ಧ ಸ್ಪೂನ್ ಅಷ್ಟೇ. ಇವಾಗ ಇದನ್ನ ತೆಗೆದ್ಬಿಟ್ರ ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು ಅದು ಎಷ್ಟು ಥಿಕ್ನೆಸ್ ಐತಿ ಅಂತ. ನೀವು ಬೇಕಾದ್ರೆ ಇದ್ರ ಈ ರೀತಿನ ಕುಡಿಬೋದು, ಇಲ್ಲ ಅಂದ್ರ ಇದಕ್ಕೆ ಇನ್ನೊಂದ್ ಸ್ವಲ್ಪ ನೀರ್ ಹಾಕೋಬಹುದು. ಅಂದ್ರೆ ಅದು ಪೂರ್ತಿ ಏನೈತಿ ನೋಡ್ರಿ ತೆಳುವಾಗಿ ಬರುತ್ತೆ ಜ್ಯೂಸ್ ಅಂತ ಹೇಳಿ. ಇಷ್ಟೇ ಇದೆ, ಭಾಳ ಟೈಮ್ ಏನ್ ತಗೊಳಲ್ಲ. ಇವಾಗ ಒಂದು ಏನೈತಿ ನೋಡ್ರಿ ಗ್ಲಾಸಿಗೆ ಹಾಕೊಳ್ಳೋಣ. ಹಾಕೊಳ್ಳೋಕ್ಕಿಂತ ಮುಂಚೆಕ ಒಂಚೂರು ಜ್ಯೂಸ್ ಏನೈತಲ್ಲ ಇನ್ನೂ ಟೇಸ್ಟ್ ಆಗಿ ಬರ್ಬೇಕಂದ್ರೆ ಈ ರೀತಿ ಉಪ್ಪು ಸ್ವಲ್ಪ ಕೆಂಪು ಖಾರ ತಗೊಂಡ್ಬಿಟ್ಟು ಎರಡು ಮಿಕ್ಸ್ ಮಾಡ್ಕೊಂಡು ಈ ಗ್ಲಾಸ್ ಏನಿರುತ್ತೆ ನೋಡ್ರಿ ಗ್ಲಾಸ್ ತುದಿಗೆ ಅಂಟಿಸ್ಬಿಟ್ರ
ಲಾಸ್ಟಿಗೆ ಏನ್ ಜ್ಯೂಸ್ ಕುಡಿಯುವಾಗ ಉಪ್ಪು ಖಾರ ಸಿಗುತ್ತೆ, ಅದ್ರ ಜೊತೆ ಅದ್ರೊಳಗೆ ಈ ರೀತಿ ಏನೈತಲ್ಲ ಮಾವಿನಕಾಯಿ ಜ್ಯೂಸಿಗೆ ಇದನ್ನ aam panna ಅಂತಾನು ಕರೀತಾರ. ಈ ರೀತಿ ಹಾಕೊಟ್ಟಾಗ ಅದು ಇನ್ನೊಂದ್ ತರ ರುಚಿ ಬರುತ್ತೆ. ಸೊ ಹಂಗಾಗಿ ಒಂಚೂರು ಉಪ್ಪು ಖಾರನ ಹಚ್ಚಿ ಇವಾಗ ಜ್ಯೂಸ್ನ ಇದಕ್ಕೆ ಹಾಕೊಂಡ್ ಬಿಡೋಣ ಅಂತ ನಾವು. ಪೂರ್ತಿಯಾಗಿ ಕಾಯಿ ಜ್ಯೂಸ್ ಏನಿರುತ್ತೆ ನೋಡ್ರಿ, ಮಾವಿನಕಾಯಿ ಏನಿರುತ್ತಲ್ಲ ವೈಟ್ ಇದ್ದಾಗ ಅದ್ರದ್ದು ಒಂದ್ ರೀತಿ ಏನಿಲ್ಲ ಟೇಸ್ಟ್ ಬೇರೆನೇ ಇರುತ್ತೆ. ನಿಮ್ಗೆ ಅದು ಪೂರ್ತಿ ಕಾಯಿ ಇರೋದ್ ಬೇಕಂದ್ರ ಇದ್ರ ರೆಸಿಪಿ ನಾನು ಮುಂಚೆನೆ ಅಪ್ಲೋಡ್ ಮಾಡಿದ್ದೈತಿ, ನೀವು ಆ ರೀತಿ ನೋಡ್ಕೊರಿ. ಇದು ಬಂದು ಪೂರ್ತಿ ಹಣ್ಣುನು ಅಲ್ಲ ಮತ್ತೆ ಪೂರ್ತಿನೂ ಕಾಯಿನೂ ಅಲ್ಲ, ಯಾಕಂದ್ರೆ ಇದು ಸ್ವಲ್ಪ ಹಣ್ಣಿಗೆ ಬಂದಿರುತ್ತಲ್ಲ, ಇದ್ರದ್ದೊಂಥರ ಟೇಸ್ಟ್ ಬೇರೆ ಇರುತ್ತೆ. ನಿಮಗೆ ಇಲ್ಲಿ ನೋಡಿದ್ರೆ ಅನ್ಸುತ್ತೆ ಇದು ಹಣ್ಣಿನ ಜ್ಯೂಸ್ ತರಾನೇ ಕಾಣಿಸುತ್ತೆ, ಬಟ್ ಇದು ಹಣ್ಣಿನ ಜ್ಯೂಸ್ ಅಲ್ಲ, ಇದು ಕಾಯಿ ಜ್ಯೂಸೇ.
ಆ್ಯಕ್ಚುಲಿ ಮಾವಿನಕಾಯಿ ಜ್ಯೂಸ್ ಅನ್ನೋದಕ್ಕಿಂತ ಜಾಸ್ತಿ ಅಂದ್ರೆ aam panna ಅಂತಾನೆ ಕರೀತಾರ. ಬಟ್ ಉಪ್ಪು ಖಾರ ಈ ರೀತಿ ಏನಿರ್ತಲ್ಲ ಮಸ್ತ್ ಬಾಯಿಗೆ ರುಚಿ ಕೊಡುತ್ತೆ. ಅದು ಹೊರಗಡೆಯಿಂದ ಬಂದಾಗ ಈ ರೀತಿ ಮಾಡಿಕೊಟ್ರೆ ಫುಲ್ ಹೊಟ್ಟಿನ ತಣ್ಣಗಿಡುತ್ತ. ಜ್ಯೂಸ್ ಆದ್ಮೇಲೆ ಸ್ವಲ್ಪ ಐಸ್ ಬೇಕು ನೋಡ್ರಿ, ಹಂಗಾಗಿ ಒಂಚೂರು ಐಸ್ ಕ್ಯೂಬ್ನ ಹಾಕೊಳಕತ್ತೀನಿ ನಾನು. ಯಾವಾಗ ಜಸ್ಟ್ ಕುಡಿಯಾಕ ಕೊಡ್ತೀರಿ ಅವಾಗ ಐಸ್ ಕ್ಯೂಬ್ ಹಾಕಿ ಈ ರೀತಿ ಗ್ಲಾಸಿಗೆ ಹಾಕ್ಬಿಟ್ರೆ ನೋಡ್ರಿ, ಇವಾಗ ಗ್ಲಾಸ್ ಒಳಗೆ ನೋಡ್ತಿದ್ರ ಅನ್ನಿಸ್ತಿರುತ್ತೆ ಯಾವಾಗ ಎತ್ಕೊಂಡು ಕುಡಿಬೇಕಾ ಅಂತೇಳಿ. ಇಷ್ಟೇ ಟೈಮನ್ನು ಸಹ ಭಾಳ ಹಿಡಿಯಂಗಿಲ್ಲ. ಜಸ್ಟ್ ಯಾರು ಬಂದ್ರೂ ಒಂಚೂರು ನೀರು ಕೊಟ್ಟು ಅವ್ರಿಗೆ ಕುಡಿಯಾಕ ಈ ರೀತಿ ಜ್ಯೂಸ್ ಮಾಡ್ಕೊಟ್ಬಿಟ್ರೆ ಅಂದ್ರ ಫುಲ್ ಹೊಟ್ಟಿನ ತಣ್ಣಗಿರುತ್ತೆ. ಅವ್ರಿಗೆ ಟೇಸ್ಟುನು ಏನೈತಿ ನೋಡ್ರಿ, ನಾಲ್ಗೆ ಟೇಸ್ಟ್ ಎಲ್ಲಾನು ರುಚಿ ಕೊಡುತ್ತ. ಭಾಳ ಟೈಮ್ ಹಿಡಿಯಂಗಿಲ್ಲ. ನೋಡಿದ್ರಲ್ಲ ಈ ಮಾವಿನಕಾಯಿ ಜ್ಯೂಸ್ ಏನೈತಲ್ಲ ನಿಮಗೇನಾದ್ರೂ ಇಷ್ಟ ಆಗಿದ್ರ ಸೊ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. Thanks for watching.